ಕುಣಿತಾಳೋ ಕುಣಿತಾಳೋ ಜಂಕಿ ಜಿಗಿದಂಗ ಕುಣಿತಾಳೋ, ಜಿಗಿತಾಳೋ ಜಿಗಿತಾಳೋ ಬೆಂಕಿ ಜಿಗಿದಂಗ ಜಿಗಿತಾಳೋ. ಛೇ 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 ಛೇ, ಸಾಕ್ ಸಾಕಾತ್ ನೋಡ್ರಿ ಇವ್ನವನ. ಇವ್ ಶ್ರಾವಣ ಆಷಾಢ ಭಾದ್ರಪದ ಯಾವರ ಮಂಗ್ಯನ ಮಗ ಕಂಡು ಹಿಡ್ದ ಅಂತೀನ್ರಿ ಅವನವನ ಮಾಸನ. ಇಂಥ ಮಾಸನಾಗ ಇವ್ನವನ ಮದಿ ಒಂದು ಪಾಳಿ ಹತ್ತಿರ್ತಾವ್ರಪ್ಪ ಮದುವೆ ಸೀಸನ. ಅದ್ರಾಗ ನಮಗರ ಚಿಂತ್ರ್ಯ, ಯಾರ ಮದುವೆ ಹೋಗಿ ಎಲ್ಲಿ ಊಟ ಮಾಡ್ಲು, ಹೋಗಿ ಎಲ್ಲಿ ಯಾರಿಗೆ ಯಾರು ಪಟ್ಟಿ ಮಾಡ್ಲು, ನಮಗ ತಿಳಿಲಾರ್ದಂಗ ಆಗಿರ್ತೈತಿ. ಅಂಥದ್ರಾಗ ಇದು ನನ್ನ ಐ ನಂದೊಂದು ಪೀಸ್ ಐತಲ್ರಿ ಮಗಳು ಕೂನಿ ನಾಯಿ ಕೂನಿ ಬೆನ್ ಹತ್ತ ಬಿಟ್ಟಿರ್ತೈತ್ರವ ಮಗ, ಹಿಂದೆ ಹಿಂದೆ ಬೆನ್ ಹತ್ತಿ ಬಿಟ್ಟಿರ್ತೈತವ. ಅವ್ನು ಅವನಡ ಎಲ್ಲಿ ಹೋದ್ಲ ಅವನು ಬರುವಾಗ್ತಾರೆ ನೋಡಿ, ಆಗಲೇ ಬೆನ್ ಹತ್ತಿದ್ಲು ನೋಡು. ಬಂದೆ ಅವನು ಬಂದ. ಹೌದು ಹೌದು ಹೊಲೆ ಬ್ಯಾಡವಾ ಮಗಳ ಬ್ಯಾಡ ಅಂದ್ರೆ ಯವ್ವ ತಡ್ಕೋ ಯವ್ವ, ಬ್ಯಾಡ ಅಂದ್ರೆ ಎಲ್ಲಿ ಕೇಳ್ತೀನಿ?
ಬರ್ತೀನಪ್ಪ ಬರ್ತೀನಿ ಅಂದ್ರೆ ಒಂದ್ ಸ್ವಲ್ಪ. ಯಾಕಪ್ಪ ಏನು?
ಏನು ಕಾಲು ಚಲೋ ಇದ್ದಾರಂಗೆ ಇವ್ನು ಅವನ ಕುಂಟ್ಕೋತ ಅದ್ರಾಗ ಏನಾರ ಆಗಲ್ಲ ಬಿಡು, ಕಾಲು ಕುಂಟ್ಕೊಂತ ಜಿಗ್ ಜಿಗ್ ಜಿಗ್. ನಾನು ಬರಾಕಿನ ಅಂತೀವಿ ಮಗಳ. ಅಲ್ಲ ಮಗಳ, ನೀ ಬರ್ದಿದ್ರ ಅವನ ಮದ್ವೆ ಏನ್ ನಡೆಯಂಗಿಲ್ಲ ನೋ ಮಗಳ?
ಹಾ ಯಪ್ಪ, ನಡಿತೈತಿ ನಡಿತೈತಿ, ಎಲ್ಲ ನಡಿತೈತಿ, ಒಂದ್ ಸ್ವಲ್ಪ ತಡ್ಕೋ. ಅಲ್ರಿ ಮಾಮಗಳು ಅದಿರಿಲ್ಲ ಇವ್ರಾಗ? ಅದಿರೇನಿಲ್ಲ ಮಕ್ಕೊಂಡ್ ಬಿಟ್ರಿ? ಹಾ ಅದಾರಲ್ಲಪ್ಪ, ಅದಾರಲ್ಲ.
ಹಾ ಅದರಪ್ಪ ಅದರ ಮಗಳ. ಅಲ್ಲ ಅಲ್ಲ, ನೀ ಬರ್ದಿದ್ರ ಅವನ ಮದ್ವೆ ಏನ್ ನಡೆಯಂಗಿಲ್ಲ ನಮ್ಮ ಮಗಳ?
ಎಬಸ್ತೀನಿ ಮಾಮ, ಎಬ್ಸಾಕ ಕರ್ಸ್ಯಾರ ಅವ್ರು ನನಗ. ಯಪ್ಪ ಸ್ವಲ್ಪ ತಡ್ಕೋ ಮಾಮ, ಹೇಳ್ತೀನಿ ಯಪ್ಪ ಹೇಳ್ತೀನಿ.
ಹೇಳ ಹೇಳ ಮಗಳ ಹೇಳ.
ಹಾ ಹೇಳ್ತೀನಿ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ.
ಯಪ್ಪ ನಡಕ್ ಸ್ವಲ್ಪ ಮರಿತೈತಿ ನಾನು.
ಏನು ಮಗಳ?
ನಡಿತೈತಿಯಪ್ಪ ನಡಿತೈತಿ, ಎಲ್ಲರದು ಮದಿನ ನಡಿತೈತಿ. ಅದಕ್ಕ ನೋಡ್ಬೇಕಂತ ಕುಂಟ್ಕೊಂತ ಬಂದಿನ್ ನೋಡು.
ಅಲ್ಲ ಮಗಳ, ಕುಂಟ್ಕೋತ ಬಂದಿ ಹೌದು, ನೀ ಮದುವೆ ಬರ್ಲಿಲ್ಲ ಅಂದ್ರೆ ನಡೀತಿತ್ತಲ್ಲ ಮಗಳ, ನೀ ಬರ್ದಿದ್ರೆ ನಡೀತಿತ್ತಲ್ಲಣ್ಣ. ಅಲ್ಲೋ ಮಗಳ, ಆಕಿ ಗಂಡ ಏನಾರ ನಿನ್ನ ಗಂಡ ಆದಂಗ ಅಕ್ಕೇನೋ, ಏನ ಕೈ ಹಿಡ್ದಂಗ ಆಕಿತ್ತು, ಇಲ್ಲ ತೆಕ್ಕಿ ಬಡ್ಕೊಂಡ್ ಆಕೈತಿ? ಹೇಳ ಮಗಳ ಹೇಳ.
ಯಪ್ಪ ಹಂಗೇನಾರ ನಾ ಕನಸ್ನಾಗ ನೆನೆಸ್ಕೊಂಡಂದ್ರ ಅವನ ಮದ್ವಿ ಮಾಡ್ಕೊಂಡಪ್ಪಲ ಆಕೈತಿ ನನ್ನ ಕನಸ್ನಾಗ.
ಹೊಗ್ಗೋ ನಿನ್ನವನ ಹಂಗ್ಯಾಕೆ ಬೇಯವ? ಮೊದಲ ಊರಾಗ ನಾಯಿ ರೋಗ, ಏಡ್ಸ ಪೀಡ್ಸ ಜಡ್ ಹತ್ತೇವು ನಿನ್ನವನ. ಯಾವ್ದ್ರ ಜಡ್ ಹತ್ಕೊಂಡು ಹೊಯ್ಕೊಂತ ಹೋಗ್ಬೇಕತ್ ಮಾಡಿ ಮಗಳ. ಅಲ್ಲ ಮಗಳ, ಹಂಗ ಕಂಡು ಕಂಡವ್ರನ್ನ ಕನಸನಾಗ ಕರ್ಕೋಬೇಡ ಮಗಳ.
ಅಲ್ಲ ಅಲ್ಲ ಯಪ್ಪ, ಖರೆ ಖರೇನೆ ಬಂದ ಸಟ್ನ ಕೈ ಹಿಡ್ಕೊಂಡ್ ಹೋದ್ರ ನಾ ಯಾಕೆ ಹಿಂಗ ಮಾಡ್ತಿದ್ನ್ಯಾ? ನೀ ಮದಿ ಮಾಡ ನನಗ ಕನಸು ಕಾಣಂಗಿಲ್ಲ ನಾ.
ಹೌದಾ ಮಗಳ? ಎಲ್ಲಿ ಹೋಗಿಲ್ಲವ?
ಅದ ಕೈ ಹಿಡೋ ಬರ್ಬೇಕಲ್ಲ.
ಇಲ್ಲೇ ಕೋಲಂಬಕ್ಕೆ ಹೋಗ್ಯಾನ, ದ್ರಾಕ್ಷಿಗೆ ನೀರು ಬಿಟ್ಟಾನೇವ, ಆ ಗುಂಡಿ ಚೆಕ್ ಮಾಡಕ್ ಹೋಗ್ಯಾನ ಗುಂಡಿ. ಲೇ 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 ಏನು ಮಾತಾಡಕತ್ತೋ ನಿಮ್ಮ ಅವನ?
ಏನ್ ಮಾತಾಡಕತ್ತೀನಿ?
ಸಟ್ನ ಕರ್ಕೊಂಡು ಹೋಗ ಬಂದ್ರ ಮದುವೆ ಹಾಕಿಲ್ಲ ಅಂತ. ನಿನ್ನವ್ ನಿನ್ನಂತ ಮಂಗೇನಂತ ಮಾರಿ ಮುಸುಳಿಗೆ ಕುಂಟಗಾಲ್ ತಗೊಂಡ್ ನಿನಗೆ ಯಾಕೆ ಬೇಕು ನಿನ್ನವನ ಮದುವೆ ಮುಂಜೆ ಆಸೆ?
ಯಪ್ಪ ನಿನಗೆ ಹೇಳಾಕತ್ತೀನಿ, ಯಾರ ಬಗ್ಗೆ ಮಾತಾಡ, ಈ ಕುಂಟಗಾಲಿದ್ದವ್ರ ಬಗ್ಗೆ ಮಾತಾಡಬೇಡ. ನಿನ್ ಕಿತ್ತಿ ನಿನ್ನ ಕೈಯಾಗ ಕೊಡ್ತಾರ, ಬಾಯಿ ಒಳಗಿರೋ ನಾಲಿಗಿ.
ಏನ ಮಗಳ? ಹಾ
ಅಲ್ಲ ಯಪ್ಪ, ಯಾಕ ಈ ಕುಂಟಗಾಲಿದ್ದವ್ರ ಏನು ಉಪ್ಪು ತಿನ್ನಂಗಿಲ್ಲ, ಏನ ಖಾರ ತಿನ್ನಂಗಿಲ್ಲ, ಏನ್ ತಿನ್ನಂಗಿಲ್ಲ? ಎಲ್ಲಾ ತಿಂತಾರಪ್ಪ. ಯಾರಂತೆ ಕಿರಲ್ಲ ಅವ್ರಂತೆ ಕಟ್ಟ ಶಕ್ತಿ ಇರ್ತೈತೆಪ್ಪ. ಕುಂಟಗಾಲ ಅಂತವ್ರ ಇದ್ದಾಕ. ಹೌದ ಐತೇನಿಲ್ಲ ಹೇಳ್ರಿ ನೋಡೋಣ. ಐತಿಲ್ಲ ರೀ ನೋಡ.
ಹಾ ಹಂಗಾದ್ರೆ
ಹಾ ಕುಸ್ತಿ ಆಡಂಗಿಲ್ಲಪ್ಪ, ನಾನು ಕಬಡ್ಡಿ ಆಡ್ತೀನಿ, ಬರ್ತೀಯೇನ?
ಅಲ್ಲ ಹೌದನ? ಅಲ್ಲ ಮಗಳ, ಅಲ್ಲ ನೀ ನಮ್ಮ ಅವನು ಯಾಕೆ ಹೇಳಿ ಮದುವೆ ಆದ ಅಂತ ಕೇಳ್ತೆ ನನಗೆ?
ಹೇಳಪ್ಪ. ಅಲ್ಲ ಅದ ಅದ ಹೇಳ್ತೀನಿ ಹೇಳ್ತೀನಿ ನಿಂದ್ರಪ್ಪ.
ನೀ ನನ್ನ ನಮ್ಮ ಅವನ ನಿನ್ನ ಅವನ ಹಾಂ
ಅಲ್ಲ ಯಪ್ಪ, ಇಲ್ಲಿ ಇಲ್ಲ ಸ್ವಲ್ಪ ತಡ್ಕೋ. ಅಲ್ಲ ಮತ್ತ ನೀ ಇಷ್ಟು ಮಾತಾಡ್ತಿಯಲ್ಲ, ನಿಂದಿಂತ ಮಂಡ ಮೂಗು ತಗೊಂಡು ನಮ್ಮ ಅವನು ಯಾಕೆ ಮದ್ವೆ ಆದ್ಯಪ್ಪ ಹೇಳ ನೋಡೋಣ.
ಹಾಂ
ಯಾಕೆ ನಿನ್ನ ಮೈಯನ್ ತಿಂಡೇನು?
ಎಟ್ಲಪ್ಪ ಬೇಸಿಗಿಟ್ಟವ ಗೋಟ.
ಹೇಳಪ್ಪ.
ಅಲ್ಲೋ ಮರೆ, ನಿನ್ನಂತ ಕುಂಟಗ ಕಾಳಿನ ಹಡಿಯಾಕ ನಿಮ್ಮ ಅವನ ಮದುವೆ ಆಡಿ ನೋಡು ನಿಮ್ಮ ಅವನ.
ಹೌದೇನಾ? ಹಂಗಾರ ನಿನಗ ನಿನ್ನ ಡೊಣ್ಣಿ ಮೂಗಿನಂತ ಮೊಮ್ಮಗಳ ಹಡ್ಯಾಕ ನಾನು ಮದ್ವೆ ಅಕ್ಕಿನಿ.
ಅಲ್ಲ ಅಲ್ಲ ಬೆರಿಕಿ. ಹಾ ಆಗಾಗ ಆಗ ಮುರುಗ್ಯನ್ನರ ಹಡಿ ಹೋಲಿ, ಮಂಗ್ಯನ್ ಮರಿನರ ಹಡಿ ಹೋಲಿ, ಪುತು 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 ಅಂತ ಹಂದಿ ಮರಿನರ ಹಡಿ. ಆದ್ರೆ ಆ ಮಕ್ಕಳು ಕೂಡ ಮುಡ್ದಾರ ಸಟ್ನ ಯಾಕೆ ಬರೋಲ್ಲಂತೆ ನಿನ್ನ ಕೈ ಹಿಡಿಯಾಕ ನಿನಗೆ? ನೀವು
ಅಲ್ಲ ಯಪ್ಪ, ಏನಂದಿ ನೀನ? ಅಲ್ಲ ಏನ್
ಮಕ್ ಮಕ್ಕಳು ಕೂಡ ಮುಡ್ದಾರ ಯಾಕೆ ಸಟ್ನ ಕೈ ಹಿಡಿಯಾಕ ಬರೋಲ್ಲಂತೆ ನಾ ಮಗಳ?
ಹಾ ಅಲ್ಲಿ ಹೇಳಾಕತ್ತ ನೋಡು. ಅಲ್ಲ ಯಪ್ಪ, ನೀನ ಹುಡ್ಕ್ಯಾಡ್ಕೊಂಡ್ ಒಂದ್ ವರ ತಗೊಂಡ್ ಬಾಲಪ್ಪ.
ಅಲ್ಲೋ ಮಗಳ, ಹೊರ ನಾ ಹೆಂಗೆ ತೊಗೊಂಬರಾಕ್ ಬರ್ತೈತಿ? ಹುಡ್ಕಂಡ್ ಕಂಡು ಹುಡುಗ್ಯಾರನ್ನೆಲ್ಲ ನಾ ತಿರ್ ನೋಡುವ ವಯಸ್ಸಿನ ಕಾಲದಾಗ ಕ್ರಿಕೆಟ್ ಗ್ರೌಂಡ್ದಾಗ ಪಿಚ್ ಸಾತನ ಮಗನ್ ನನಗೆ ಸಚಿನ್ ತೆಂಡೂಲ್ಕರ್ ಹಂಗ ಸಿಕ್ಸ ಫೋರ್ ಸಿಕ್ಸ ಫೋರ್ ಮ್ಯಾಗಿನ ಮ್ಯಾಗ ಮ್ಯಾಗಿನ ಮ್ಯಾಗ ಬಡದ್ ಬಂದ ಮಗ ನಾವು. ಈಗ ಮಗಳ
ಹಾ ಅದ. ಅಲ್ಲ ಯಪ್ಪ, ನಿನ್ನ ಹುಡ್ಕ್ಯಾಡ್ಕೊಂಡ್ ಬರ್ಲಿಕ್ಕೆ ಒಬ್ಬನ್ ಮೊಮ್ಮಗ ಬೇಕಲ್ಲ. ಅಲ್ಲ ನೀ ಏನ್ ಮಾಡ್ತಿ ಗೊತ್ತೇನಾ? ಈ ಹರಿಯದ ಹುಡುಗರು ಇರ್ತಾರಲ್ಲ, ಇನ್ನು ನೀ ಮುದುಕಾಗಿ ನೀ ಅಂದ್ರ ನಿಂದ ಏನು ಮುಗ್ದಿಲ್ಲ ಅನ್ನಪ್ಲೆ ಮಾಡ್ತಿ. ಹುಡುಗಿಯಾರ ಬೆನ್ ಹತ್ಕೊಂಡ ಕಣ್ ಹೊಡ್ಕೋತ ಹಲ್ಕಿಸ್ಕೊ ತಿರುಗತಿ. ಮತ್ತ ನಿನ್ ಮಗಳ ಖಬರ್ ನಿನಗೆ ಹೆಂಗಿರ್ಬೇಕ?
ಏನು ಮಾಡ್ತಿ ಮಗಳ, ಅದನ್ನು ಖರೇನೆ ಐತಿ ನೀ ಹೇಳಿದ್ದು.
ಹಾ
ಆ ಕಾಲ ಹೋಗಿತ್ತವ, ಈಗ ಏನಿಲ್ಲ, ಎಲ್ಲ ಮುಗ್ದೈತಿ. ಅಲ್ಲ ಮಗಳ, ಖರೆ ನಿಮ್ಮ ನಿಮ್ಮ ಅವ್ವ ನೋಡವ ಮಗಳ, ನಿಮ್ಮ ಅವ್ವ ಸತ್ತಾಗಿ ಹಿಡಿದು ನನಗೆ ಭಾಳ ತ್ರಾಸ ಆಗಾಕತ್ತೈತಿ ನೋಡ ಮಗಳ. ನೋಡು ಮಗಳ, ನೀ ಖರೆ ಹೇಳಿದ್ರು ಕೇಳ್ತಿ, ಸುಳ್ಳು ಹೇಳಿದ್ರು ಕೇಳ್ತಿ. ನಿಮ್ಮ ಅವ್ವ ಸತ್ತಾಗಿ ಹಿಡಿದು ನಾ ಬ್ರಹ್ಮಚಾರಿ ವೃತಾಪಲ್ಲ ಮಾಡಕತ್ತೀನೋ ನಿನ್ನ ಅವನ ಮಗಳ. ನಿನಗೆ ಎಲ್ಲಿ ಖಬರ್ ಗಿಬರ್ ಐತನ?
ಆ. ಅಯ್ಯಯ್ಯಯ್ಯ, ಎಟ್ರ ಸುಳ್ಳು ಹೇಳ್ತೀಯ ನಿಮ್ಮ ಮೌನ. ಅಲ್ಲ, ಆ ಮಗ್ಲ ಮನಿ ಮಲ್ಲವನ ಗಂಡಗ್ ವಿಷಯ ಹಾಕಿ ಸತ್ ಹೊಡ್ದ ಅವನ್ ಜಾಗಿಗೆ ನಮ್ಮ ಅಪ್ಪ ಅಂದ್ರಿ ಈಗ ಗೊತ್ತೈತೆನಾ? ಆಕೆ ಎಲ್ಲಾನು ಹೇಳ ನನಗ. ಅಲ್ಲ, ಅ- ಅವು ಅಕ್ಕಿನ ಗಂಡಗ್ ವಿಷ ಹಾಕಿ ನಿಮ್ಮ ಅಪ್ಪ ಜಾಗಿಗೆ ಮಜಾ ತಗೋಕತ್ತಾನವ ಅಂತ ಹೇಳಕಿ ನನ್ನ ಎದ್ರ.
ಅಲ್ಲ ನಿನ್ನ ಅವನ ಮಗಳ, ಮಗ್ಗಲ ಮನಿ ಮಲ್ಲವನ ಗಂಡ ಸತ್ರ ನನ್ನ ಹೆಸರ್ಲೆ ಯಾಕೆ ಹೊಯ್ಕೊಂತಾಳಕಿ ಪೂಚ?
ಅದ ಹೇಳಾಕತ್ತೀನಲ್ಲ, ನಿನ್ನ ಒಳಗಿನ ಹುಳು ಕುಣ್ಗಳು ಎಲ್ಲಾನು ಹೇಳಕಿ ನಿನಗ. ಏನಂತ ಹೇಳ ಗೊತ್ತೇನಾ? ನನ್ನ ಗಂಡಗ್ ವಿಷ ಹಾಕಿ ಹೇಳ ಹಾಕ್ಯಾನಂತ ಹೇಳ, ಹಾಕಿ ನಿಮ್ಮಪ್ಪ ಜಗಿ ಬಂದು ಮಜಾ ಮಾಡಾಕತ್ತನಂತ ಹೇಳಕಿ ನನಗ.
ಎಲ್ಲಿ ಇವಳ ರಂಡಿ ಮುಂಡಿ ತಲೆಯಾಗಾರ ತೆಗನಿ ಬರಲಿ, ಈಕಿನ ಏನಾರ ಮಾಡ್ಲಿ ಅಂತೀನಿ ಅವನು. ಈಕಿನ ಮಾರ್ಯಾಗಾರ ಒಯ್ದು ನಾನು ಛತ್ರಿ ತುರ್ಕಂದಣ ಇವ್ನು ಅವ್ನು ಸಂಜೆ ಮುಂದೆ ಸಿಗ್ಲಕ್ಕಿ ಮಲ್ಲಿ ಇವ್ನು ಅವನು ಕಿಂಡಿ ಕಡಲ ಮಾಡ್ತೀನಿ ಆಕಿಂದ ಅವನ. ಹೌದು ಅಲ್ರಿ, ನಾವು ಈಗ ಗೊಪ್ಪತ್ಲಿ ಅಲ್ಲಿ ಹಳ್ಳದ ದಂಡ್ಯಾಗ ಇಲ್ಲಿ ಬೋರ್ಯಾಳದಾಗ ಮಾಡಿದ್ನಲ್ಲ, ನನ್ನ ಮಗಳ ಮುಂದೆ ಹೇಳ್ತೈತಲ್ರಿ ಮಲ್ಲಿ, ಏನಾರ ಮಾಡ್ಲಿ ಅಂತೀನಿ ಅವನಿಕಿನ.
ಏ ಅಪ್ಪ, ನೀ ಇನ್ನು ಏನೇನ್ ನಕ್ರ ನಡಿಸಿ ನೋಡಕಿನ್ ಜೊತಿ ಎಲ್ಲಾನು ಹೇಳಾಳಕಿ ನನಗ.
ಯವ್ವ ಯವ್ವ ತಗೋ ಕಾಲನ ಹೊಡೆದ್ ಬಿಡು, ತಯಾರಾಗಿ ಬಂದಿ ಅಪ್ಪನ ಬಡ್ಸಾಕ.
ಹೇಳನ ಮಂದಿ ಅದ್ರ.
ನಿನ್ನ ಅವನು ಬ್ಯಾಡೋ, ನಿನ್ನ ಅವನ ಮಗಳ ಬ್ಯಾಡ.
ಹಂಗಾರ ಬ್ಯಾಡ ಅಂದ್ರ ಸಟ್ ನನ್ನ ಮದ್ವಿ ಮಾಡ, ಸಟ್ ನನ್ನ ಮದ್ವಿ ಮಾಡ್ದೆ ಅಂದ್ರ ಪಾಡ, ಇಲ್ಲಂದ್ರ ನಮ್ಮ ಮಾವಂದ್ ಹೆಂಡತಿಗ ಅಕ್ಕಗ ವಿಷಯ ಹಾಕಿ ಅಕ್ಕಿನ ಜಾಗಿಗೆ ನಾ ಹೊಕ್ಕಿನಿ ನೋಡಯ್ಯಪ್ಪ.
ಅವ
ಯಾಕಂದ್ರ ಎಲ್ಲರೂ ಕೇಳಿದ್ರ ಹಿಂಗ್ಯಾಕ್ ಮಾಡ್ದೇವ, ಯಾಕಂದ್ರ ಏನ್ ಹೇಳ್ತಾನ ಏನ್ ಹೇಳ್ತೀನಿ ಗೊತ್ತೇ ನಾನು?
ಹಾ
ನಮ್ಮಪ್ಪನು ಆ ಮಲ್ಲವನ್ ಗಂಡ ವಿಷಯ ಹಾಕ್ಯಾನ, ಅದಕ್ಕನ ನಮ್ಮ ಮಾವನ ಹೆಂಡತಿಗ್ ವಿಷಯ ಹಾಕಿನ ಅಂತ ಹೇಳ್ತೀನಿ.
ಹಾ ಶಬಾಷ್ ಶಬಾಷ್ ಮಗಳ.
ನೀ ಮಾಡಿದ್ರ ಹೇಳಂಗಿಲ್ಲ.
ಮಗಳ ಇದು ಸಣ್ಣ ಮುದೈತಿವ ಮಗಳ, ದೂದನಿ ಅಲ್ಲವ ಇದು. ನೀ ನೀ ಏನಾರ ಹಿಂಗೆ ಮಾಡಿದ್ದೆ ಖರೆ ಆಯ್ತಂದ್ರೆ ನಮ್ಮ ಊರಾಗ ಈಗ ಆಗ ಹೇಳ್ದಲ್ಲ, ಆಕಿನ ಮತ್ತೊಬ್ಬರ ಗಂಡನ ಸಾಯಿ ಹೊಡೆದು ಅಲ್ಲಿ ಹೋಗಿ ಕುಂದಿರ್ತೀನಿ ಅಂದೆಲ್ಲ, ಹಿಂಗೆ ಏನಾರ ಮಾಡಿ ನೀ ಮಾಡಿದ್ದೆ ಖರೆ ಆಯ್ತಂದ್ರೆ ನಮ್ಮ ಊರಾಗ ಹಿರೇ ಮನುಷ್ಯ ಅದನವ ಚಿದು ಮಾಮ ರಗಟಿ ಸೌಕರ, ಅವನ ಕಿವಿಗೆ ಏನಾರ ಬೀಳಬಾರ್ದು ಬೆತ್ತಂದ್ರೆ ನಿನ್ನ ಅವನ ನಿಂದಂತ್ರು ಹುಟ್ಟುತ್ಲೆ ಕಾಲು ಹೋಗೈತೆ.
ಯಾವ ರೀತಿ?
ನನ್ನ ಎರಡು ಕಾಲಿದ್ರು ಕಾಲ ತೆಗೆದು ಕೈಯಾಗ ಕೊಡ್ತಾನೋ ನಿಮ್ಮವನ.
ಹಾ,
ಮತ್ತ ಊರ ಮಂದಿ ಸುಮ್ ಬಿಡ್ತಾರತ್ ಮಾಡ್ಯಾನ, ಚಂದಂಗ ಮಾಡ್ತಾರ ಚಂದಂಗ.
ಏನ್ ಮಾಡ್ತಾರ? ಏನ್ ಮಾಡ್ತಾರಪ್ಪ ಚಂದಾಗಿ?
ಅಲ್ಲ ಮಗಳ, ಆ ಅದನ್ನು ಕೇಳ್ತೀಯ ನಿಮ್ಮ ಅವನು?
ಏನ್ ಚಂದಾಗಿ ಮಾಡ್ತಾರಂತಿಲ್ಲ, ಮತ್ತೆ ಹೇಳಲ್ಲ.
ನಾಚಿಕೆ
ನನಗಿಲ್ಲ, ನಿನಗೈತೇನು?
ಕತ್ತಿ ಮ್ಯಾಗ ಕುಂದಿರ್ಸಿ ಸಣ್ಣಗೆ ಬೋಳಿಸ್ತಾರ ಮೊದಲು, ಆಮೇಲೆ ಸುಣ್ಣ ಬಡಿತಾರವ ಹಿಂಗ. ನಮ್ಮ ಕೇರ್ಯಾಗ ಇಲ್ಲಿ ಶೆಟ್ಟಪ್ಪ ನಂದು ಹಲ್ಲಿಗೆ ಎದ್ದು ಗೊತ್ತಾನೆ ಚಿಟ್ಟಲಿಗೆ ಊರಾಗ ಟಡ್ ನಂಗ್ ಟಕ್ ನಂಗ್ ಟಡ್ ನಂಗ್ ಟಕ್ ನಂಗ್ ಟಡ್ ನಂಗ್. ಏನು ನೀನು ಮಾತಾಡ್ತಿ ಮಾತಾಡ್ತಿ ಅಂತ ತೀರಾ ಈ ನಮೂನಿ ಮಾತಾಡ್ದ ಮಗಳ.
ಏಯಪ್ಪ, ನೀ ಏನ ಸಟ್ನ ಮದಿ ಮಾಡಿದ್ರ ಪಾಡ, ಇಲ್ಲಂದ್ರ ನೀ ಮದಿ ಮಾಡು ತನಕ ನಾ ಹಿಂಗ ಮಾಡಕ್ಕೆ ನೋಡು.
ಅಲ್ಲೋ ನಿಮ್ಮ ಅವನು ಮದುವೆ ಮದುವೆ ಅಂತ ಒಟ ಒಟ ಹಚ್ಚಿದ್ರ ಅವ್ನು ಅವ್ನು ನಮ್ಮ ಉದ್ಯಕನ ಅಂಗಡಿ ಕಿರಾಣಿ ಅಂಗಡಿ ಸಿಗ್ತಾವ ನಾನು ನಿನ್ನ ಅವನು ಹೇಳ ಸಿಗ್ತಿದ್ರ ಪಟ್ನ ತೊಗೊಂಡ್ರೆ ಬರ್ತೀನಿ. ಅದಕ್ಕೂ ವರ ಅದು ಬ್ಯಾಡನವ ಮಗಳ ವರ
ಮತ್ತ ಹೋಗಿ ಹುಡುಕ್ಯಾಡ್ಕೊಂಡು ತಗೊಂಡ್ ಬಾ, ಎಲ್ಲದನವ ಮಾಮ ಎಲ್ಲದನ ಹೋಗಿ ಕರ್ಕೊಂಬಾ ಅಲ್ಲ.
ಹುಡುಕ್ಯಾಡ್ಕೋರ್ ಕರ್ಕೊಂಬಂದ್ರು ನಿನ್ನ ಅವನ. ಅಲ್ಲೋ ಮಗಳ, ಮೊನ್ನೆ ನಮ್ಮ ಬೂದ್ಯಾಳ ಸೌಕರ್ಯ ಹೆಲಿಕಾಪ್ಟರ್ ಅಂತ ಕಾರ್ ಐತಿವ, ಗಾಡಿಗೆ ಒಂದು ಸಾವಿರ ಡೀಸೆಲ್ ಅವನಿಗೆ ಅಡಿಸ್ಯವ. ಉಮದಿ ಹಿಡಿದು ಮಂಗಳವೇಡ ಪಂಢರಪುರ ಪ್ರಯಾಗ್ರಾಜ್ ತನಕ ಹೋಗ್ಬಂದೇವ ಮಗಳ. ಒಬ್ಬ ಮಗಾರೇನೋ ನಿನ್ನ ಮಸಡಿಗೆ ಹೋ ಅನ್ಬೇಕ ಮಗಳ, ಒಬ್ಬ ಮಗನ ಹೋಗ್ಲಿಲ್ಲ ನೋಡ್ ಮಗಳ.
ಯಾಕ ನಿಂದ್ರಪ್ಪ, ನನ್ ಯಾರ ಮದ್ವೆ ಆಗಾರದಿರಪ್ಪ ಇಲ್ಲಿ? ಕೈ ಎದ್ರ ನೋಡೋಣ.
ಶೆಡ್ಗ್ ಬಾ, ಶೆಡ್ಗ್ ಬಾ.
ಅಯ್ಯ ಶೆಡ್ಡಿ ಗಿಡ್ಡಿಗೆ ಬರಂಗಿಲ್ಲ, ಸುಮ್ ಕುಂದ್ರ ಮರ, ನಮ್ಮ ಅಪ್ಪ ಅದಾನ.
ಯಾವ ಕೈ ಮಾಡವ?
ಬೇಕಾದ್ರ ಕಬ್ಬಿನ ಬಡಕ್ ಬಾ ಅಲ್ಲ ನೀನ.
ಅಲ್ಲೋ ನಿಮ್ಮ ಅವನ ಏನ್ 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 ಮಾತಾಡಕತ್ತಿ ಏನ್ ಹೇಳಿ ನನಗೆ?
ಹೇಳಪ್ಪ. ಆ ಹೇಳಕತ್ತಾನ ಶೆಡ್ಡಿಗೆ ಬಾ ಅಂತಂದ.
ಹಾ, ಮತ್ತೆ ಏನ್ ಮಾಡ್ಬೇಕಂತ ಮಾಡಿ
ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ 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 ಶೆಡ್ಡಿಗೆ ಬಾ.
ಏನ್ ಶೆಡ್ಡಿಗೆ ಬರ್ಬೇಕ ನಿನ್ನ ತುರುಕೆ ಬಿಡ್ತೀನಿ ಬಾಯಾಗ ಮತ್ತೆ.
ಅಯ್ಯೋ ಅಯ್ಯೋ, ಏನ್ ತುರುಕ್ತೇ ನಿಮ್ಮ ಅವನ?
ಛತ್ರಿ ನಿಮ್ಮ ಅವನ ಛತ್ರಿ, ನಿಮ್ಮ ಅಪ್ಪನ ಛತ್ರಿ.
ಹ್ಮ್ ಸುಮ್ಮ ಹಿಂಗ್ ಕುಂದ್ರಪ್ಪ.
ಹಾ
ಅಲ್ಲ
ಅಲ್ಲ ಮಗಳ, ನೀ ಒಟ ಒಟ ಹಚ್ಚಿ ಮಗಳ ಹಿಂಗ ಕೊಟ್ಟಕ್ಕೊಂದು ಕುಂಟ್ ಹೇಳಿದ್ರ ವರ ಸಿಗ್ತಾವ ಹೊನ್ ಮಗಳ.
ಹಾ ಯಾಕೆ ಸಿಗಲ್ಲ?
ಎಲ್ಲಾ ಸುದ್ದಿದ್ದವನು ಸಿಗ್ಬೇಕಾದ್ರ ಪುಣ್ಯ ಮಾಡಿರ್ಬೇಕವ ನಿನ್ನವನ್ ಪುಣ್ಯ.
ಯಾಕ ಯಾಕ ಯಾಕೆ ಒಲ್ಲಂತಾರ ಹೇಳ ನೋಡುನ.
ಅಲ್ಲಿ ನೋಡು ಮಗಳ, ನಿನಗೆ ಕಾಲಿಲ್ಲಂತ ಕುಂಟ ಕಾಲು ಯಾರು ಹಿಡಿತಾರ ಹೋಗ್ಲಿ ಮುರುಗ್ಯ, ನಿನ್ನ ಮಗಳನ್ನ ಯಾರು ಹಿಡಿತಾರ ಹೋಗ್ಲಿ ಮುರುಗ್ಯ ಅಂತಾರ ಮಗಳ.
ಅಲ್ಲ ಯಪ್ಪ, ನಂದ ಕಾಲ್ ಅಂದೊಂದ್ ನೆಟ್ಟಿಗಿಲ್ಲ, ಉಳ್ಕಿದ ಕಣ್ಣು ಚಂದ ಐತಿ, ಮೂಗ್ ಚಂದ ಐತಿ, ಎಲ್ಲಾನು ಚಂದ ಐತಿ, ಇದು ಕಾಲ್ ಒಂದ ಡಂಕ್ ಐತಿ.
ಅಲ್ಲೋ ಅಲ್ಲೋ ನಿನ್ನ ಅವನು ಎಲ್ಲಾನು ಸುದ್ದಿದ್ದು ಚಲಿ ಚಲಿ ಹುಡುಗ್ಯಾರ ಹಾದಿ ಮ್ಯಾಗ ಮಾಲಿ ಹಿಡ್ಕೊಂಡ್ ನಿಂತಾವ ನಿನ್ನ ಕಬರ್ಗಡಿ ಅಂತೋಕ ವರ ಸಿಗಾಕತ್ತಿಲ್ಲ.
ಅಡ್ಜಸ್ಟ್ ಮಾಡ್ಕೊಂತ ಹೇಳಪ್ಪ.
ಇನ್ನು ನಿನ್ನಂತ ಹಂಡ ಬಂಡ ಗಾಡಿಗೆ ವರ ಸಿಗ್ತಾವ ಮಗಳ? ಇಲ್ಲವ ಅಂದ್ರೂ ಸಿಗ್ತಾವ. ದೇವ್ರ ಹುಡ್ಸ್ಯಾನಂದ್ರ ಹುಲ್ಲಂತ್ರು ಮೇಯ್ಸಂಗಿಲ್ಲ. ನಿನ್ನ ಮಗಳ ನಿನ್ನ ಹಣೆ ಬರ ಅಂತರು ಸೂಜಿಲಂತ್ರು ಬರ್ದಿಲ್ಲ ಮಗಳ. ನಿಮ್ಮವನ್ ಡಬ್ಬನ್ಲೇ ಬರ್ದಾನು, ನಿಮ್ಮವನಿಗ ಗುಂಡು ಗುಂಡಕ್ಕ ಗುಂಡು ಗುಂಡಕ್ಕ ಡಬ್ಬನ್ಲೇ ಬರ್ದಾನ. ಆದ್ರೆ ನಿನಗೂ ಮಗಳ ವರ ಇರ್ತಾವ, ಆದ್ರೆ ಒಂದು ಕಾಲರ ಇರಂಗಿಲ್ಲ, ಒಂದು ಕೈಯರ ಇರಂಗಿಲ್ಲ. ಅಂಥವು ಮಾಡ್ಕೋತೇನ ಮಗಳ.
ಎಲ್ಲಿ ಅದನ ಅಂತಾರ ಹುಡುಕಲ್ಲ.
ಅವ ಉದ್ದೇಶಪ್ಪನ ಉದ್ದ ದವಾಖಾನ್ಯಾಗ ಚೊಂಚಗೈ ಕಾಡ್ಯ ಕಾಡ್ಯ ಅದ ನೋಡ್ ಮಗಳ, ಅವನ ನಿನ್ ವರ.
ಹಾ ಏ ನೀವವನ ನಿನ್ನ ಸತ್ಯನ ಸಾಲಿ ಆ ಕಾಡೆಂತ ನನ್ ಗಂಟು ಹಾಕ್ಬೇಕಂತ ಮಾಡಿ ಏನ? ಯಾಕೆ ನಿನಗೆಲ್ರ ಜಗಳ ಸಿಕ್ಕೈತಿ ಇಲ್ಲಿ ಹೇಳ.
ಹ್ಞೂ ಅಲ್ಲೆಲ್ಲೇ ಬೊಬ್ಬನಿಕಿ ಏನು ಎಲ್ಲ ಸುದ್ದಿದವ್ರಾಗ ಮಾತಾಡ್ತಾಳ.
ಅಯ್ಯಯ್ಯ, ಇನ್ನೊಂದಿಂದ ಭಾಳ ಸುದ್ದಿ ಐತಿ, ಏನ ಡೊಣ್ಣಿ ಮುಗೈತಿಲ್ಲ.
ಅಲ್ಲ, ನಿನಗೊಂದು ನಿನಗೊಂದು ಕಾಲಿಲ್ಲ, ಅವನಿಗೊಂದು ಕೈ ಇಲ್ಲ ಅಷ್ಟ. ಹೆಂಗೋ ಸರ್ಕಾರದಿಂದ ಡೋಲ್ ಮಾಡಿಸ್ತೀನೋ ನಿಮ್ಮ ಅವ್ನ ಡೋಲ. ಮೊನ್ನೆ ನಮ್ಮ ನಮ್ಮ ಗ್ರಾಮ ಪಂಚಾಯತ್ ಸರ್ಪಂಚ ಮುತ್ತೋನ ತೇಲಿ ಆಗ್ಯಾನ.
ಆ
ಡೋಲ್ ಮಾಡಿಸಿ ನಿನಗೆ ಹದಿನೈದು ನೂರು, ಅವನಿಗೆ ಹದಿನೈದು ನೂರು, ಚಂದಂಗ ಬಾಳೆ ಮಾಡ್ಕೊಂಡ್ ತಿನ್ನಾಕತ್ತಾರ ನಿಮ್ಮ ಅವನ. ಅದ್ರಾಗ ಮುರುಗಪ್ಪನ ಮಗಳ ಫೈಲ್ ಅಂದ್ರೆ ನಮ್ಮ ಸರ್ಪಂಚ್ ಅಂತೂ ನಿಂದು ಹಿಂದೂ ನೋಡಂಗಿಲ್ಲ, ಮುಂದೂ ನೋಡಂಗಿಲ್ಲ, ಮ್ಯಾಗೂ ನೋಡಂಗಿಲ್ಲ, ಕೆಳಗೂ ನೋಡಂಗಿಲ್ಲ. ನಾಟ ನಡುವು ಸಾಯಿ ಹೊಡೆದು ಫೈಲ್ ಮಂಜೂರ.
ಹಡಿ ನಿನಗೆ ಪಂದ್ರಾಸಿ, ಕಾಡ್ಯಾಕ ಪಂದ್ರಾಸಿ ಅಂದಂಗ ಸರ್ಕಾರದವ್ರು ಏನು ಹುಚ್ಚಂತೀನಿ ಮಗಳ.
ಹಾ
ಮಂಗ್ಯಾನ ಮಕ್ಕಳು ಎಲ್ಲ ನಿಮ್ಮಂತ ಕುಟ್ರು ಕುಂಟ್ರಿಗೆ ಸವಲತ್ತು ಮಾಡಿರ್ತಾರೆ ನೋಡಿ. ನೀ ಏನಾರ ದೇವಸ್ಥಾನಕ್ಕೆ ಹೋದೆ ಅಂದ್ರೆ ಮಗಳ ನೋಡಿ ನಿನ್ನ ಕಾಲು ಟೊಯ್ ಟೊಯ್ ನಿಂಗೆ ತೋರ್ಸೋರು ಸಾಕು ಮಗಳ, ನಿಂದ ದರ್ಶನ ನೇರ ದರ್ಶನ ಒಳಗ. ಅಂದಂಗ ನೀ ಏನಾರ ತಿರುಪತಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದೆ ಅಂದ್ರೆ ಮೋದಿ ಮುತ್ಯ ನಿಮ್ಮ ಸಂಬಂಧ ಅಂಗವಿಕಲರ ಡಬ್ಬಿ ಬೋ ಹಾ ಏ ತಪ್ಪ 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 ಮೋದಿ ಮೋದಿ ಕಾಕ ಮೋದಿ ಕಾಕ ನಿಮ್ಮ ಸಂಬಂಧ ಟ್ರೈನ್ ಬೋಗಿನ ಫ್ರೀ ಬಿಟ್ಟನೋ ಮಗಳ.
ಯಪ್ಪ ಮೋದಿ ಮುತ್ತೆ ಅನ್ನಕ್ ಹೋಗ್ಬೇಡಿ, ನಾ ಅಂಕಲ್ ಅದ ನಾವ ಸುಮ್ ಕುಂದ್ರ. ನೀ ಮುದುಕಾಗಿ ನಾವು ಮುದುಕಾಗಿಲ್ಲ, ಸುಮ್ ಕುಂದ್ರ.
ಅಂಗವಿಕಲರ ಕೋಣಿ, ಅಂಗವಿಕಲರ ಡಬ್ಬಿ ಅಂತವು ಇಂಥದ್ದೆಲ್ಲ ಕಳ್ಕೊಂಡು ಏನು ಮಾಡ್ತೀವಿ ನಿಮ್ಮ ನಾನು ತಪ್ಪಿ ನಿನ್ನಂಗೆ ಯಾಕೆ ಹುಟ್ಟಬಾರ್ದು ಅಂತೀನಿ.
ಹಂಗಾರ
ಇರ್ಲಿ ಮಗಳ, ಚಂದಂಗೆ ಇಬ್ಬರಿಗೆ ಹದಿನೈದು ಹದಿನೈದು ನೂರು ಪಗಾರ ಮಂಜೂರು ಮಾಡಿಸ್ತೀನಿ. ಕಾರ್ಡನ್ ಕೂಡ ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗಕೈತಿ ಮಗಳ.
ಹಂಗಾರ ನಮ್ಮ ಮುಂದಾಗ ಪಾಪು ಕುಡ್ಡಾಗ ಹುಟ್ಟಬೇಕಂತ ಮಾಡ್ಯ ನಮ್ಮ ಅಪ್ಪ. ಹಂಗಾರ ಎಲ್ರ ಇದು ಏನತ್ತಾರ್ರಿ, ಈ ಗುಡಿ ಮುಂದ ತಾಯಿ ತಂದೆ ಭಿಕ್ಷಾ ಹಾಕ್ರಿ ಅಂತ ಹಿಂಗ ಮಾಡ್ಬೇಕಂತ ಮಾಡ್ಯನಾ?
ದರ್ ಭಿಕ್ಷೆ ಏನು ಬೇಡ ಬೇಡ, ಒಳ್ಳೆ ಸರ್ಕಾರ ದವಾಖಾನೆ ಮುಂದೆ ಕೂತ್ ಪಾನಿಪುರಿ ಮಾರಾಕತ್ತಿ. ಅಲ್ಲೋ ನಿಮ್ಮ ಅವನ ಹಿಂಗ ಕೊಟ್ಟಕ್ಕೊಂದು ಕುಂಟಿ ಹೇಳ್ಕೊಂಡ್ ಕೂತ್ರ ಹ್ಯಾಂಗ ನಡಿತೈತು ಆ ಮಗಳ? ಅಲ್ಲ ನೀ ಎದಕ್ಕೆ ಬಂದಿ ಅನ್ನೋದು ಒಂದು ಈಟ್ರ ಖಬರ್ ಐತೆನ ಮೈ ಮ್ಯಾಗ?
ಹಾ, ಮದಿಗೆ ಬಂದಿನಲ್ಲ
ಯಾರದ ಮಗಳ? ಯಾವ ಮದಿ ಯಾವ್ದು ಸುದ್ದ ತೋರಪ್ಪ.
ನನ್ನ ಮದುವೆಗೆ.
ಹತ್ತಿ ಆಲದ ಮರ, ಸುತ್ತ ಬೇವಿನ ಮರ, ಸುತ್ತಮುತ್ತ ದ್ರಾಕ್ಷಿ ತೋಟದಾಗ ಇರುವ ಸಣ್ಣ ಮುದಿ ಮಾದೇಶ್ವರ.
ಜೈ.
ಯಪ್ಪ ಚಲೋ ಕೊಟ್ಟೆಪ್ಪ, ಹದಿನೆಂಟು ವರ್ಷ ಹರಕಿ ಹೊತ್ತು ಚೊಗೋ ಮಳ ಮಗಳನ್ನ ಕೊಟ್ಟೆಪ್ಪ. ಇವ್ ನೋವು ಇದನ್ನ ಕೊಡ್ಲಾರ್ದ ಒಂದು ಮಂಗನ ಮರಿನ ಕೊಡ್ಬಾರ್ದ ಹೊಟ್ಯಾಗ ಚಂದಂಗೆ ಜೋಕ್ ಮಾಡ್ತಿದ್ದೆ. ಏ ನಿಮ್ಮ ಅವನ ಖಬರಿಗೇಡಿ, ನೀ ಬಂದಿದ್ದು ರಾಮಲಿಂಗಪ್ಪನ ಮಗ ರುದ್ರೇಶನ ಮದುವೆಗೂ ನಿಮ್ಮ ಅವನ ಮತ್ತೇನಾರ ಗದಲ ಗಿದಲ ಮಾಡಿ ಅಗ್ಗೋನು ಮತ್ತೆ ಮುಂದೆ ಹೊಕ್ಯ ಕುಂತೆ ಅಂದ್ರೆ ಕೊಂಚ ಚೊಂಚಗೈ ಕಾಡ್ಯಾದನು ಕಾಡ್ಯ ಅವನ್ ಗುಟನ ಮತ್ತೆ ಜೋಡ್ ಮಾಡ್ತೀನಿ ನೋಡಿ ನೀನು ಮತ್ತ.
ಅವನ ಮಗ್ಳು ಕುಂದ್ರಂದೇನು ಮತ್ತ? ಅಲ್ಲ ಯಪ್ಪ, ಅವ್ರದ್ದು ಇವ್ರದ್ದು ಯಾರ ಮಗ್ಳು ನಿಂದಿರ್ಲಿ, ಸುಮ್ನ ಅಲ್ಲಿ ಯಾರು ಬಂದಿರ್ತಾರಲ್ಲ ಚಂದ ಇದ್ದವ್ರ ಕಂಡ್ರ ಅವ್ರ ಬಾಜು ನಿಂದಿರ್ತೀನಿ ಹೇಳ ನಾನು.
ಲೇ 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 ನಿಮ್ಮ ಅಪ್ಪನ ಮಾತು ಒಂದು ಏಟ್ರ ಕೇಳು ನಿಮ್ಮ ಅವನ ನೋಡು.
ಹೇಳ ಹೇಳಪ್ಪ.
ಅನ್ಕ ನಿಮ್ಮ ಅಪ್ಪನ ಮಗ್ಗಲ್ದಾಗ ಶಿಡಿ ಸಮಯ ಸಂದರ್ಭ ಬಂದಾಗ ನಾನೇ ಹೇಳ್ತೀನಿ. ಬೇಕಾದ್ರೆ ನಮ್ಮ ರಾಂಪುರಿ ಮಲ್ಕು ಸಾವ್ಕರ್ನ ಬಾಜು ಹೋಗ್ರಿ ನಿದ್ರಾಕತ್ತಿ, ಬೇಡ ನಮ್ಮ ಉಮೇಶ್ ಶವಳೆ ಮಾಮನ ಬಾಜು ಹೋಗ್ರಿ ಕುಂದ್ರಿ ಅಂತ ಕುಂದ್ರಿ ಅಂತ ಬೇಕಾದ್ರೆ ಉಳ್ಳಾಡುವಂತೀವ ಮಗಳ, ಉಳ್ಳಾಡುವಂತ.
ನೋಡ್ರಿ ನೋಡ್ರಿ, ನಮ್ಮ ಅಪ್ಪಗೆ ಎಲ್ಲಾನ ಗಾಂವ್ ಆಗ್ಬೇಕು, ಹೆಂಗ್ ನೋಡ್ತಾ ನೋಡ್ರಿ.
ಈಗ ಮೊದಲ ತಪ್ಪು ನಿಮ್ಮ ಅಪ್ಪನ ಮಗ್ಗಲ್ದಾಗ ಶಿಡಿ.
ಅಯ್ಯಯ್ಯ, ಹಂಗಾರ ನೀ ಆ ಮಲ್ಲೋನ್ ಮಗ್ಳು ಹೋಗ್ಬೇಡ ಹೇಳ, ನಾನು ಹೋಗಂಗಿಲ್ಲ.
ಹಾ ಆಯ್ತು ಆಯ್ತು ಹೋಗ್ ಮಗಳ,
ನೀ ಅಲ್ಲಿ ಹೋಗ್ಬೇಡ, ನೀ ಈ ಕಡೆ ಹೋಗಂಗಿಲ್ಲ ಅಷ್ಟ.
ಆಯ್ ಆಯ್ತು ನಡಿ, ಭಾಳ ಮಾತಾಡ್ಬೇಡ ಮಗಳ ನಡಿ.
ಆತ ಆತ ಹೋಗೋಣಪ್ಪ, ಇಲ್ಲಿ ಬಾ ಇಲ್ಲಿ ಬಾ.
ನಿನ್ನಂತ ಮಗಳು ಇಲ್ಲ.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ಇಲ್ಲಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ದೈವ, ಯಾವ ದೇವ ತಂದ ಬರುವ ನಿನ್ನ ನನ್ನ ಅರಿಯಲು.
ನಿಂದ್ರ ನಿಂದ್ರಪ್ಪ ನಿಂದ್ರಪ್ಪ, ಆಡ್ತೀನಿ ಹೇಳ.